ಇಲ್ಲಿ ನಿಮಗೆ ಸಾಕಷ್ಟು ಜನಕ್ಕೆ ಕನ್ಫ್ಯೂಷನ್ ಇದೆ, ಒಂದು ನಾಲ್ಕನೇ ಕಂತಿನ ಹಣ ಗೃಹಲಕ್ಷ್ಮಿದು ಬಿಡುಗಡೆ ಆಗಿದೆಯಾ ಆಗಿಲ್ವಾ, ಯಾವಾಗ ಬರುತ್ತೆ, ಈ ರೀತಿ ಸಾಕಷ್ಟೊಂದು ಪ್ರಶ್ನೆ ಇದೆ. ಇದ್ರ ಬಗ್ಗೆ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ. ನಾಲ್ಕನೇ ಕಂತಿನ ಹಣದ ಬಗ್ಗೆ ಕೆಲವು ಅಪ್ಡೇಟ್ಸ್ನ ನೀಡಿದ್ದಾರೆ. ಅವ್ರು ಏನು ಅಪ್ಡೇಟ್ನ ನೀಡಿದ್ದಾರೆ ಅದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಕ್ಲಿಯರಾಗಿ ಅರ್ಥ ಆಗಬೇಕಂದ್ರೆ ಫುಲ್ ವಿಡಿಯೋನೇ ನೋಡಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋ ಒಂದು ಲೈಕ್ ಕೊಟ್ಬಿಟ್ಟನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ನೀವು ಎಷ್ಟೋ ಜನ ವೆಯ್ಟ್ ಮಾಡ್ತಾ ಇರೋದು ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೆಲವ್ರು ಕಮೆಂಟ್ ಆಗ್ತಾ ಇದ್ದೀರಾ. ಮತ್ತು ಇನ್ನೂ ಕೆಲವ್ರಿಗೆ ತಲೆಯಲ್ಲಿ ಓಡ್ತಾ ಇರುತ್ತೆ, ನಾಲ್ಕನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ವಾ ಏನಾಗಿದೆ ಅಂತ ಡೌಟ್ ಇರುತ್ತೆ. ಯಾಕಂದರೆ ನಿಮಗೆ ಕೆಲವು ವೀಡಿಯೋಸ್ ನೋಡಿ ಎಲ್ಲ ಕನ್ಫ್ಯೂಷನ್ ಆಗಿರುತ್ತೆ, ಬಂದಿದೆಯಾ ಬಂದಿಲ್ವಾ, ಯಾವಾಗ ಬರುತ್ತೆ ನಮಗೆ, ಬಂದೇ ಇಲ್ವಾ ಅಂತ ರೀತಿ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಾ. ಮತ್ತು ಇದ್ರ ಜೊತೆಗೆ ಯಾರ್ಯಾರಿಗೆ ಗೃಹಲಕ್ಷ್ಮಿ ಯೋಜನೆದು ಎರಡನೇ ಕಂತು ಮೂರನೇ ಕಂತು ಬಂದಿಲ್ಲ, ನೀವು ಯಾರು ಕೂಡ ಏನು ತಲೆ ಕೆಡ್ಸ್ಕೊಬಿಡಿ. ಯಾಕಂದರೆ ಖುದ್ದಾಗಿ CM Siddaramaiah ಅವರು ಒಂದು ಆದೇಶನ ಹೊರಡಿಸಿದಾರೆ. ಅಂದರೆ ಒಂದು ತಿಂಗಳು ಹಿಂದೆನೇ ಹೊರಡಿಸಿರೋದು. ಅಲ್ಲಿ ಏನಂತ ಹೇಳಿದ್ರೆ ಅಂದರೆ ಸ್ಟೇಟ್ಮೆಂಟು, ಡಿಸೆಂಬರ್ 31ನೇ ತಾರೀಕಷ್ಟರಲ್ಲಿ ಒಂದು ಬಿಲ್ಲೆಲ್ಲ ಕ್ಲಿಯರ್ ಆಗಿ ಎಲ್ಲರ ಖಾತೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆದು ಹಣ ಹೋಗಿರಬೇಕು ಅಂತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಆದೇಶನ ಹೊರಡಿಸಿದ್ರೆ ಅವರ ಒಂದು ರೂಲ್ಸ್ನ ಫಾಲೋ ಮಾಡಲೇಬೇಕಾಗುತ್ತೆ. ಅದರಿಂದ ಬರದೇ ಇರೋರು ಏನು ತಲೆ ಕೆಡ್ಸ್ಕೊಳ್ಳೋ ಅಗತ್ಯ ಇಲ್ಲ. ಎರಡನೇ ಕಂತು ಮೂರನೇ ಕಂತು ಅಥವಾ ಒಂದನೇ ಕಂತು ಬಂದಿಲ್ಲದೆ ಇರೋರು ಆರಾಮಾಗಿರ್ಬೋದು. ಯಾಕೆಂದರೆ ಸರ್ಕಾರದವರು ಒಂದು ಆದೇಶನ ಹೊರಡಿಸಿರೋದ್ರಿಂದ. ಮತ್ತೆ ಇಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಆಗಿಲ್ವಾ, ನಮ್ಗೆ ಯಾವಾಗ ಬರುತ್ತೆ ಅಂತ ಈ ರೀತಿ ಸಾಕಷ್ಟೊಂದು ಪ್ರಶ್ನೆ ಇರುತ್ತೆ. ಇದ್ರ ಬಗ್ಗೆ ಖುದ್ದಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಕ್ಲಾರಿಟಿನ ಕೊಟ್ಟಿದ್ದಾರೆ. ಮತ್ತು ಇದ್ರ ಜೊತೆಗೆ ಯಾರ್ಯಾರಿಗೆ ಹಣ ಬಂದಿಲ್ಲ ಅವ್ರಿಗೂ ಕೂಡ ಒಂದು ಭರವಸೆನೂ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ ಏನು ಹೇಳಿದ್ದಾರೆ ಅಂದರೆ, ಇಲ್ಲಿ ಯಾರ್ಯಾರಿಗೆ ಎರಡನೇ ಕಂತು ಮೂರನೇ ಕಂತು ಬಂದಿಲ್ಲ ಮತ್ತು ಮೊದಲನೇ ಕಂತಿನ ಹಣ ಬಂದಿಲ್ಲ, ಆ ಒಂದು ಬಿಲ್ಲೆಲ್ಲ ಈ ಒಂದು ತಿಂಗಳೇ ಕ್ಲಿಯರ್ ಮಾಡ್ತೀವಿ 31ನೇ ತಾರೀಕಷ್ಟರಲ್ಲಿ ಅಂತ ಒಂದು ಭರವಸೆನೂ ಕೂಡ ನೀಡಿದ್ದಾರೆ. ಮತ್ತು ಇದ್ರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣದ ಬಗ್ಗೆನೂ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕನೇ ಕಂತಿನ ಹಣದ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರೋ ಒಂದು ಮಾಹಿತಿ ಏನಪ್ಪಾ ಅಂದರೆ, ಇಲ್ಲಿ ನಾಲ್ಕನೇ ಕಂತಿನ ಹಣನ ನಾವು ಒಂದು ಸ್ವಲ್ಪ ಬೇಗನೆ ಬಿಡುಗಡೆ ಮಾಡಬೇಕಾಗಿತ್ತು 15ನೇ ತಾರೀಕೆ. ಆದರೆ ಕಾರಣಾಂತರಗಳಿಂದ ನಾಲ್ಕನೇ ಕಂತಿನ ಹಣ ಸ್ವಲ್ಪ ಲೇಟಾಗಿ ಬಿಡುಗಡೆ ಮಾಡಿದ್ದೀವಿ. ಅದರಿಂದ ಜನರುಗಳ ಖಾತೆಗೆ ತಲುಪೋದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಫಸ್ಟೇ ಒಂದು ಕ್ಲಾರಿಫೈ ಮಾಡಿದ್ದಾರೆ. ಮತ್ತು ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆಯಾ ಆಗಿಲ್ವಾ, ನಿಮ್ಮ ಡೌಟ್ಗೆ ಒಂದು ಆನ್ಸರ್ ಬೇಕಂದರೆ ಖಂಡಿತವಾಗ್ಲೂ ಬಿಡುಗಡೆ ಆಗಿದೆ. ಅಂದರೆ ನಿನ್ನೆಯಿಂದ ಒಂದು ಬಿಡುಗಡೆ ಆಗಿದೆಯಂತೆ. ನಿನ್ನೆ 1% ಜನರಿಗೆ ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಹೋಗಿದೆ. ಮತ್ತು ನಿಮ್ಮೆಲ್ಲರ ಖಾತೆಗೂ ಕೂಡ ಬರೋಕ್ಕೆ ಅದು ಈ ತಿಂಗಳು 31ನೇ ತಾರೀಕುವರೆಗೂ ಕೂಡ ಟೈಮ್ ತೊಗೊಳುತ್ತೆ. ಮತ್ತು ಈ ಒಂದು ವಿಡಿಯೋನ ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾವ್ರಿಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದಗಳು.